Agni, forever on fire.
Vijayalakshmi ಅವರ ಸ್ಟೇಟ್ಮೆಂಟ್ ಏನೇನಿತ್ತು, ಯಾವ್ಯಾವುದನ್ನ ಉಲ್ಲೇಖ ಮಾಡಲಾಗಿದೆ, vijayalakshmi ಮತ್ತು ಪವಿತ್ರ ಗೌಡ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? ಅವ್ರು ನೋಡಿದ್ರೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇದ್ವಿ ಅಂತ ಹೇಳ್ತಾರೆ, ಸಂಸಾರ ಮಾಡ್ತಿದ್ವಿ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಇಲ್ಲಿ ಫೋಟೋಸ್ಗಳನ್ನು ಇಟ್ಕೊಂಡು ಆಟ ಆಡಿಸ್ತಾ ಇದ್ರು, ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದುವರೆದ ಭಾಗ ನೋಡಿ, ದುಬೈಗೆ ಹೋಗಿದ್ರ ಬಗ್ಗೆ darshan ಉಲ್ಲೇಖ ಮಾಡಿದ್ರು. ನಮಗೆ ಮದುವೆ ಆಗಿ 22 ವರ್ಷ ಆಯಿತು, ಅದರ ಸೆಲೆಬ್ರೇಷನ್ಗೆ ಅಂತ ನಾವು ದುಬೈಗೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಪವಿತ್ರ ಗೌಡ ನನ್ನ ಹತ್ರ ಮಾತು ಬಿಟ್ಟಿದ್ಲು, ಸಿಟ್ಕೊಂಡಿದ್ಲು, ಜಗಳ ಮಾಡಿದ್ಲು, ನಾವು ದುಬೈಗೆ ಹೋಗಿದ್ದು ಇಷ್ಟ ಇರಲಿಲ್ಲ, ಈ ಥರದೊಂದಷ್ಟು ಹೇಳಿದ್ರು. ದುಬೈಯಿಂದ ಬಂದ ನಂತರ ಪವಿತ್ರ ಗೌಡಗೋಸ್ಕರ darshan ಈ ರಿಸ್ಕ್ ಅನ್ನ ತೆಗೆದುಕೊಂಡಿದ್ದು. ದುಬೈಯಿಂದ ಬಂದ ನಂತರ 20ನೇ ತಾರೀಕು ವಾಪಸ್ ಬರ್ತಾರೆ, 8ನೇ ತಾರೀಕು ಇದೆಲ್ಲ ಆಗ ಹೋಗುತ್ತೆ. ಸೊ ಈ ಮಧ್ಯದಲ್ಲಿ vijayalakshmi darshan ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ರ. ಅವತ್ತು ಇಡೀ ದಿನ ಸ್ಟೋನಿ ಬ್ರೋಕಲ್ಲಿ darshan ಪಾರ್ಟಿ ಮಾಡ್ತಾ ಇದ್ದದ್ದು, ಅಲ್ಲಿಂದ ಪವಿತ್ರ ಗೌಡ ಮನೆಗೆ ಹೋಗಿದ್ದು, ಅಲ್ಲಿಂದ ಪವಿತ್ರ ಗೌಡನ ಶೆಡ್ಡಿಗೆ ಕರ್ಕೊಂಡು ಹೋಗಿದ್ದು, ಅಲ್ಲಿ ಕೊಲೆ ಆಗಿದ್ದು, ಈ ಎಲ್ಲಾ ಸಂದರ್ಭದಲ್ಲೂ vijayalakshmi ಅವತ್ತು 4 ಬಾರಿ darshan ಗೆ ಕರೆ ಮಾಡಿದ್ದಾರೆ. ಆ 4 ಬಾರಿ darshan ಗೆ vijayalakshmi ಗೆ darshan ಏನ್ ಸುಳ್ಳು ಹೇಳಿದ್ದಾರೆ ಅನ್ನೋದನ್ನು ಕೂಡ ಅವ್ರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ನೋಡಿ, ಆ ಸ್ಟೇಟ್ಮೆಂಟ್ ಅನ್ನು ಕೂಡ ನಾನು ಓದ್ತೇನೆ. ನಾನು ಮತ್ತು darshan ವಿವಾಹ ವಾರ್ಷಿಕೋತ್ಸವದ ಆಚರಣೆಗಾಗಿ 17/5/2024ರಂದು ದುಬೈಗೆ ಹೋಗಿದ್ವಿ. ನನ್ನನ್ನ darshan ಕರ್ಕೊಂಡು ಹೋಗಿದ್ರು. 20/5/2024ರಂದು ದುಬೈಯಿಂದ ಬೆಂಗಳೂರಿಗೆ ನಾವು ವಾಪಸ್ ಬರ್ತೀವಿ. ಆಗ ಪವಿತ್ರ ಗೌಡ darshan ಹತ್ರ ಮಾತಾಡ್ತಾ ಇರಲಿಲ್ಲ, ಕಾಂಟ್ಯಾಕ್ಟ್ನಲ್ಲಿ ಇರಲಿಲ್ಲ. ಆ ನಂತರ 8ನೇ ತಾರೀಕು, 20ನೇ ತಾರೀಕಿಂದ 8ನೇ ತಾರೀಕು 8/6/2024ರಂದು ಮಧ್ಯಾಹ್ನ ಸುಮಾರು 1ರಿಂದ 1:30ಕ್ಕೆ ನನ್ನ ಪತ್ನಿಯ ಮೊಬೈಲ್ಗೆ ನಾನು ಕರೆ ಮಾಡಿ, ನನ್ನ ಪತಿಯ ಮೊಬೈಲ್ಗೆ ನಾನು ಕರೆ ಮಾಡಿ ಊಟಕ್ಕೆ ಬರ್ತೀರಾ ಅಂತ ನಾನು ಕೇಳಿದೆ. ಅಂದರೆ darshan ಗೆ ಕಾಲ್ ಮಾಡಿಬಿಟ್ಟು ನಾನು ಊಟಕ್ಕೆ ಬರ್ತೀರಾ ಅಂತ ಕೇಳಿದೆ. ಅವ್ರು ಇಲ್ಲ, ನಾನು ನನ್ನ ಸ್ನೇಹಿತರ ಜೊತೆಗೆ ಸ್ಟೋನಿ ಬ್ರೋಕ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಊಟಕ್ಕೆ ಬರಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಮತ್ತೆ ನಾನು ಸಂಜೆ 6 ಗಂಟೆಗೆ ಅವ್ರಿಗೆ ಕಾಲ್ ಮಾಡಿದೆ. ಅಷ್ಟೊತ್ತಿಗೆ ಇವ್ರು ಶೆಡ್ಡಿಗೆ ಪವಿತ್ರನ ಕರ್ಕೊಂಡು ಹೋಗಾಗಿತ್ತು. 6 ಗಂಟೆಗೆ ನಾನು ಕಾಲ್ ಮಾಡಿ ಊಟ ಮಾಡಿದ್ರಾ ಅಂತ ಕೇಳಿದೆ. ಅದಕ್ಕೆ ಅವರು ಊಟ ಮಾಡಿದೆ ಅಂತ ಹೇಳಿದ್ರು. ಅದಾದ್ಮೇಲೆ ಮತ್ತೆ ನಾನು ರಾತ್ರಿ ಸುಮಾರು 8 ಗಂಟೆಗೆ ನಾನು ಕಾಲ್ ಮಾಡಿದೆ. ಎಲ್ಲಿದ್ದೀರಾ, ಊಟ ಕೊಟ್ಟು ಕಳಿಸ್ಲಾ, ರಾಜರಾಜೇಶ್ವರಿ ನಿಮ್ಮ ಮನೆಗೆ ಊಟ ಕೊಟ್ಟು ಕಳಿಸ್ಲಾ ಅಂತ ನಾನು ಕೇಳಿದೆ. ಅವತ್ತು ಅವ್ರೇನು ಮಾತಾಡಲಿಲ್ಲ, ಊಟ ಬೇಡ ನಾನು ಇಲ್ಲೇ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಅವತ್ತು ಊಟದ ವಿಚಾರ ಬಿಟ್ಟು darshan ನನ್ನ ಬಳಿ ಇನ್ನೇನೂ ಮಾತಾಡಿಲ್ಲ ಅನ್ನೋದನ್ನ vijayalakshmi ಹೇಳಿದ್ದಾರೆ. vijayalakshmi ಅವರ ಹೇಳಿಕೆಯಲ್ಲೂ ಕೂಡ darshan ಸ್ಟೋನಿ ಬ್ರೋಕ್ನಲ್ಲಿ ಅವತ್ತು ಇದ್ದಿದ್ದು ಹೌದು ಅನ್ನೋದು ಅಲ್ಲಿ ಗೊತ್ತಾಗ್ತಾ ಇದೆ. ಸೊ ನಾವು ಈ ವಿಚಾರವನ್ನ ನೋಡೋದಾದ್ರೆ ಈ Pavitra Gowda statement, Darshan statement ಅಲ್ಲಿ ನಾನು ಊಟ ಮಾಡ್ತಾ ಇದ್ದೆ, ಪವಿತ್ರ ಗೌಡಂಗೆ ಸ್ಟೋನಿ ಬ್ರೋಕಿಂದ ಊಟ ಕೊಟ್ಟು ಕಳಿಸ್ದೆ, ಅವಳು ಊಟ ಮಾಡ್ತಾ ವಿಡಿಯೋ ಕಾಲಲ್ಲಿ ಮಾತಾಡಿದೆ, ಒಬ್ಬನಿಗೆ ಪಾಠ ಕಲ್ಸಕ್ಕಿದೆ ಬಾ ಅಂತ darshan ಪವಿತ್ರಂಗ್ ಊಟ ಕೊಟ್ಟು ಕಳಿಸ್ತಾರೆ. ಪಾಪ vijayalakshmi ತನ್ನ ಗಂಡ ಊಟ ಮಾಡ್ಲಿ ಅಂತ ಊಟ ಕೊಟ್ಟು ಕಳಿಸ್ಲಾ ಅಂತ ಕೇಳ್ತಾರೆ. ನೋಡಿ, ಒಂದು ದಿನ ಏನೇನಾಗಿದೆ, ಹೆಂಡತಿ ಈ ಕಡೆಯಿಂದ ಊಟ ಬೇಕಾ ಅಂತ ಇವ್ರು ಇವ್ರ ಪ್ರೇಯಸಿಗೆ ಊಟ ಕಳಿಸಿದ್ದಾರೆ. ಸೊ ಈ ಸ್ಟೇಟ್ಮೆಂಟ್ಗಳನ್ನ ನೋಡೋದಾದ್ರೆ darshan ಸಿಕ್ಕಾಪಟ್ಟೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಇಬ್ರು ಅಂತ ಕಾಣ್ತಾ ಇದೆ.
ಇರ್ಬೋದು ಅನಿತಿ, ಅದ್ರ ಬಗ್ಗೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಕಡೆ vijayalakshmiಗೆ ತನ್ನ ಗಂಡ ಏನು, ಆತನ ಪ್ರತಿನಿತ್ಯದಂಥ ಚಟುವಟಿಕೆಗಳೇನು, ಆ್ಯಕ್ಟಿಂಗ್ ಮಾಡುವಾಗ ಹೇಗಿರ್ತಾರೆ, ಮನೆಯಲ್ಲಿ ಹೇಗಿರ್ತಾರೆ, ಹೊರಗೆ ಹೋದಾಗ ಫ್ರೆಂಡ್ಸ್ ಜೊತೆ ಹೇಗಿರ್ತಾರೆ, ಅವ್ರ ಪಾರ್ಟಿಗಳು ಹೇಗಿರುತ್ತೆ, ಸೊ ಇವೆಲ್ಲವೂ ಕೂಡ ಇಲ್ಲಿ vijayalakshmiಗೆ ಗೊತ್ತಿರುತ್ತೆ. ಸೊ ಈ ಕಾರಣಕ್ಕಾಗಿ ಸಾಮಾನ್ಯವಾಗಿ ಯಾವುದೇ ಹೆಂಡತಿ ಆದರೆ ಗಂಡ ಏನು ಮಾಡ್ತಾನೆ, ಬೇಗ ಮನೆಗೆ ಬರಬೇಕು, ಜೊತೆಗಿರಬೇಕು, ಒಂದಿಷ್ಟು ಸಮಯವನ್ನು ಕಳಿಬೇಕು. ಯಾಕಂದರೆ ಸಾಮಾನ್ಯವಾಗಿ ಫಿಲ್ಮ್ ಸ್ಟಾರ್ಸ್ಗಳು ಏನಂದರೆ ನಟನೆ, ಮೀಟಿಂಗು, ಡಿಸ್ಕಷನ್ಸು, ಆ್ಯಕ್ಟಿಂಗು, ಡೇಟ್ಗಳು ಕೊಡುವಂಥದ್ದು ಈಗ ಬೇರೆ ಬೇರೆ ಕಡೆ ಇರ್ತಾರೆ. ಇದ್ದಷ್ಟು ಸಮಯನ ಫ್ಯಾಮಿಲಿ ಜೊತೆ ಕಳಿಬೇಕು ಅಂತ ಅವ್ರ ಪತ್ನಿಯರು ಕೂಡ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಸೊ ಹೀಗಾಗಿ vijayalakshmi ಕೂಡ ಇಲ್ಲಿ ಕೇಳುವಂಥದ್ದು, ಊಟ ಮಾಡಿದ್ರಾ ಮಾಡಲಿಲ್ವಾ, ಫೋನ್ ಮಾಡ್ತಾರೆ, ಸಾಮಾನ್ಯವಾಗಿ ವಿಚಾರಿಸ್ಕೊಳ್ತಾರೆ ಅವ್ರ ಗಂಡನ. ವಿಚಾರಿಸ್ಕೊಂಡಿರುವಂಥ ಸಂದರ್ಭದಲ್ಲಿ ನಂದು ಊಟ ಆಗಿದೆ, ನಾನು ಊಟಕ್ಕೆ ಬರಲ್ಲ, ನಾನು ಊಟವನ್ನು ಮಾಡಿದ್ದೇನೆ, ನೀನು ಊಟ ಮಾಡ್ಕೋ ಅನ್ನೋ ರೀತಿಯಲ್ಲಿ ಅವರು ಹೇಳ್ತಾರೆ ಅಂತೇಳಿ ಅವರ ಸ್ಟೇಟ್ಮೆಂಟ್ನಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಇಷ್ಟೆಲ್ಲ ಇನ್ಸಿಡೆಂಟ್ ಆಗಿ vijayalakshmi ಅವ್ರಿಗೆ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ ಕೇಳಿಕೊಂಡ್ರು, ಮಾತನಾಡಿದ್ರು. ಅದರೊಳಗಾಗಿ renukaswamy ಯ ಹಲ್ಲೆಯನ್ನು ಮಾಡಿರುವಂಥದ್ದು, ಹತ್ಯೆ ಆಗಿರುವಂಥದ್ದು, ಯಾವುದೇ ವಿಚಾರಗಳು vijayalakshmiಗೆ ಒಂದು ಇಂಚು ಕೂಡ ಮಾಹಿತಿಗಳು ಇರೋದಿಲ್ಲ. ಯಾವುದೇ ಒಂದು ಲೈನು ಕೂಡ ಆಕೆಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಆದರೆ ಇದೇ ಮಾಹಿತಿಯನ್ನು ನಾವು ಪವಿತ್ರ ಗೌಡನ ಸ್ಟೇಟ್ಮೆಂಟ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗುವಂಥದ್ದು, ಪ್ರತಿಯೊಂದು ಇಂಚಿಂಚು ಮಾಹಿತಿಗಳು ಕೂಡ ಪವಿತ್ರ ಗೌಡಗೆ ಗೊತ್ತಾಗುತ್ತೆ. ನೀವು ಅದರಲ್ಲಿ ಒಂದು ಉಲ್ಲೇಖ ಮಾಡಿ ಹೇಳ್ತಾ ಇದ್ರೆ ಅವ್ರ ಸ್ಟೇಟ್ಮೆಂಟನ್ನು, ಇಬ್ಬರು ವಾರ್ಷಿಕೋತ್ಸವ ಸಂಬಂಧವಾಗಿ ದುಬೈಗೆ ಹೋಗಿದ್ರು ಅಂತ ಹೇಳಿ.
ದುಬೈ.
ದುಬೈಗೆ ಹೋದಂಥ ಸಂದರ್ಭದಲ್ಲಿ ಅಂದರೆ ಸಾಮಾನ್ಯವಾಗಿ ಅದು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ, ಹೀಗಾಗಿ ಗಂಡ ಹೆಂಡತಿ ಇಬ್ಬರು ಹೋಗಿದ್ದಾರೆ, ಎಲ್ಲ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ವೆಕೇಷನ್ಸು ಹೋಗಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಈ ವಿಚಾರ ಗೊತ್ತಾಗಿ ಅದರಲ್ಲಿ ಅವರು ಉಲ್ಲೇಖ ಮಾಡ್ತಾರೆ, ಪವಿತ್ರ ಗೌಡ ಮತ್ತು darshan ನಡುವೆ ಮಾತುಕತೆ ಆಗ್ತಿರ್ಲಿಲ್ಲ, ತನ್ನ ಹೆಂಡತಿಯನ್ನು vijayalakshmiಯನ್ನು ದುಬೈಗೆ ಕರೆದುಕೊಂಡು ಹೋಗಿದ್ರು, ಈ ವಿಚಾರವನ್ನು ನನಗೆ ಹೇಳಿರಲಿಲ್ಲ, ನನಗೆ ಹೇಳದೆ ಕರ್ಕೊಂಡು ಹೋಗಿದ್ರು ಅನ್ನೋ ಒಂದು ಕಾರಣಕ್ಕಾಗಿ, ಅವ್ರ ಜೊತೆ ಹೋಗಿದ್ರು ಅನ್ನೋ ಕಾರಣಕ್ಕಾಗಿ ಪವಿತ್ರ ಗೌಡ darshan ಜೊತೆ ಮಾತನ್ನು ಬಿಟ್ಟಿದ್ರು ಅಂತೇಳಿ ಪವಿತ್ರ ಗೌಡ ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ನಲ್ಲಿ ಇರುವಂಥ ಮಾಹಿತಿ.
ಗಲಾಟೆ ಆಗಿತ್ತು.
ಸೊ ಅಂದರೆ ಇವರಿಬ್ಬರು ಯಾವಾಗ ದುಬೈಗೆ ಹೋಗಿ ಬರ್ತಾರೆ ಆ ಸಂದರ್ಭದಲ್ಲಿ ಇದು ಇವ್ರಿಗೆ ಮುನಿಸಿಗೆ ಜಗಳಕ್ಕೆ ಕಾರಣವಾಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಅಂದರೆ renukaswamy ಹತ್ಯೆ ಆಗುವ ಮೊದಲು ನಾವು ಗಮನಿಸೋದಾದರೆ ಪವಿತ್ರ ಗೌಡ ಮತ್ತು darshan ನಡುವೆ ಒಂದು ಬಿರುಕುಂಟಾಗಿರುತ್ತೆ. ಇಬ್ಬರು ಅಷ್ಟಕ್ಕಷ್ಟೇ ಯಾವುದೇ ಮಾತನ್ನು ಆಡ್ತಾ ಇರಲಿಲ್ಲ, ಸ್ವಲ್ಪ ಅಂತರವನ್ನು ಕಾಯ್ಕೊಂಡಿದ್ರು ಅನ್ನೋದು ಅವರ ಸ್ಟೇಟ್ಮೆಂಟ್ನಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಇದಾದ ಬಳಿಕ ಈ ಮುನಿಸನ್ನು, ಈ ಜಗಳವನ್ನು ಸರಿ ಮಾಡಿಕೊಳ್ಳಿಕ್ಕೆ darshan renukaswamy ಯ ಏನಾದರೂ ಪ್ರಕರಣ ಏನಿದೆ ನಾವೀಗ ಏನು ಹೇಳ್ತಿದ್ವಿ ಅದನ್ನು ಇವರು ಸವಾಲಾಗಿ ತಗೊಂಡ್ರ, ಚಾಲೆಂಜಾಗಿ ತಗೊಂಡ್ರ ಅನ್ನೋದು ಇಲ್ಲಿ ಪ್ರಶ್ನೆ.
ಪ್ಯಾಚಪ್. ಹಾ. ಹ್ಮ್ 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 ಹ್ಮ್
ಯಾಕೆಂದರೆ ಈಕೆಗೆ ಈ renukaswamy ಮಾಡ್ತಿದ್ನಲ್ಲ ಮೆಸೇಜ್ಗಳು, ಅವ್ನು ಕಳಿಸ್ತಿದ್ದ ಫೋಟೋಗಳು ಯಾರಿಗಾದ್ರೂ ಸಾಮಾನ್ಯವಾಗಿ ಹರ್ಟ್ ಮಾಡುವಂಥದ್ದು ಆ ಮೆಸೇಜ್ಗಳು, ಫೋಟೋಗಳು. ಸೊ ಅದನ್ನು ಇವರ ಚೇಲಗಳು ಏನು, ಯಾಕೆ ಪವನ್ ಇರ್ಬೋದು, ಬೇರೆಯವ್ರು ಏನೇನು ಯಾರ್ಯಾರಿಗೆ ಈಕೆ ಹೇಳಿದ್ಲು, ಅವರೆಲ್ಲ ಆತನ ಚಾಟ್ ಮಾಡಿ ಎಲ್ಲ ಮಾಡಿ ಆತನ್ನ ನಾವು ಟ್ರ್ಯಾಪ್ ಮಾಡಿದ್ವಿ ಅನ್ನೋದನ್ನೇನು ಹೇಳಿದರು.
ಹ್ಮ್ ಹ್ಮ್
ಸೊ ಅವೆಲ್ಲ ವಿಚಾರಗಳು ಕೂಡ darshan ಗೆ ಗೊತ್ತಾಗ್ತಾಯಿತ್ತು. ಯಾಕೆಂದರೆ ಈ ಮೊದಲು ಪವನ್ darshan ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರ್ತಾನೆ.
ಕೆಲಸ ಮಾಡ್ತಾ
ಸೊ ಆತ ಪವಿತ್ರ ಗೌಡನ ಕಾಯಕ್ಕೆ ಇಟ್ಟಿದ್ದು ಏನೋ ಅದು ನಮ್ಗೆ ಗೊತ್ತಿಲ್ಲ, ಅದು darshan ನೇ ಹೇಳಬೇಕು ಅವ್ರ ಮನೆ ಕೆಲಸಕ್ಕೆ ಅಂತೇಳಿ.
ಅಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಅದು ಇದೆ, darshan ನೇ ನೇಮಕ ಮಾಡಿದ್ದು, ಅವರೇ ಸಂಬಳ ಕೊಡ್ತಾ ಇದ್ರು.
ಹೌದೌದು, ನೇಮಕ ಮಾಡಿದ್ದು ಅದೇ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್
darshan ಮನೆಯಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ, ಇದಾದ ಹೊಸ ಮನೆ ತೆಗೆದುಕೊಂಡ್ಮೇಲೆ ಅವ್ರ ಮನೆ ಕೆಲಸವನ್ನು ಮಾಡಲಿಕ್ಕೆ ಬಿಟ್ಟಿದ್ದಾರೆ ಅಂಥೇಳಿ.
ಹಾ, ಅಲ್ಲಿಗೆ ಹೋಗೋ ಅಂತ. ಹ್ಮ್
ಮೋಸ್ಟ್ಲಿ ಅವ್ರಿಗೆ ಕೆಲಸಕ್ಕೆ ಸಹಾಯ ಆಗಲಿ ಅಂತನೋ, ಇವ್ರಿಗೆ ಬೇಕಾದ ಮಾಹಿತಿ ತಿಳ್ಕೊಳ್ಳೋಕೆ ಏನಕ್ಕೋ ಬಿಟ್ಟಿದ್ರು ಅನಿಸುತ್ತೆ, ಅವ್ರ ಜೊತೆ ಇದ್ದರು.
ಹ್ಮ್ ಹ್ಮ್
ಸೊ ಆಗ ಆ ಸಂದರ್ಭದಲ್ಲಿ ಯಾಕೆಂದರೆ ಇಲ್ಲಿ ಏನೇ ಆದರೂ ಕೂಡ ಈ ಪವನ್ darshan ಗೆ ಎಲ್ಲವನ್ನು ಕೂಡ ಹೇಳ್ತಾ ಇದ್ದ, ಹಿಂಗಾಗ್ತು, ಹಿಂಗೆ ಹಿಂಗೆ ಆಗ್ತಾಯಿದೆ ಅಕ್ಕ, ಹಿಂಗೆ ಅಮ್ಮಾಜಿ ಅಂತ ಏನೋ ಅವನು ನಂಬರನ್ನು ಸೇವ್ ಮಾಡ್ಕೊಂಡಿದ್ನಂತೆ ಪವಿತ್ರ ಗೌಡದು.
ಸೇವ್ ಮಾಡ್ಕೊಂಡಿದ್ದ. ಹ್ಮ್
ಸೊ ಹಿಂಗೆ ಅಮ್ಮಾಜಿ ಹಿಂಗಂದರು, ಹಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಈ ರೀತಿಯಾಗಿ ಅಮ್ಮಾಜಿಗೆ ಈ ರೀತಿಯಾಗಿ ಒಂದು ಮೆಸೇಜ್ ಮಾಡ್ತಿದ್ದಾನೆ, ಈ ರೀತಿಯಾಗಿ ಅವ್ರು ಹರ್ಟ್ ಆಗಿದೆ, ಅವ್ರಿಗೆ ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ತುಂಬ ಕೆಟ್ಟದಾಗಿ renukaswamy ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ darshan ಅವರು ಆಯ್ತು ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿದ್ರು ಅಂತ ಹೇಳುವಂಥದ್ದು. ಅಂದರೆ ಅದರೊಳಗಾಗಲೇ ಇವರಿಬ್ಬರ ನಡುವೆ ಜಗಳ ಶುರುವಾಗಿರುತ್ತೆ, ಇಬ್ಬರು ಮಾತಾಡ್ತಾ ಇರಲ್ಲ, ಪವಿತ್ರ ಗೌಡ darshan ಅಂತರವನ್ನು ಕಾಯ್ಕೊಂಡಿರ್ತಾರೆ.
ಹ್ಮ್
ಸೊ ಇದನ್ನು ಹೇಗಾದರೂ ಸರಿ ಪ್ಯಾಚಪ್ ಮಾಡ್ಕೋಬೇಕು ಅಂತೇಳಿ darshan renukaswamy ಯನ್ನು ಕರ್ಕೊಬಂದು ಅವನಿಗೊಂದೆರಡು ಬಾರಿಸಿ ಅವನಿಗೆ ಹಲ್ಲೆಯನ್ನು ಮಾಡಿ ಈಗ ಸಾರಿ ಕೇಳಿಸಿ ಏನೋ ಮಾಡಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಂತ ಕಾಣುತ್ತೆ ಇದರಲ್ಲೇ.
ಹ್ಮ್ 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 ಪವಿತ್ರ ಗೌಡಂಗೆ ಬೇಜಾರಾಗಿದೆ ನನ್ನ ಕಡೆಯಿಂದ, ನೀನು ಅಂದ್ರು ನಂಗೆ ಇಷ್ಟ, ನಿನ್ನ ಮೇಲೆ ನಂಗೆ ಕಾಳಜಿ ಇದೆ, ನಿಂಗೆ ಮೆಸೇಜ್ ಮಾಡಿದವ್ರನ್ನ ಬಿಡಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಏನಾದ್ರು ಇದನ್ನ ಚಾಲೆಂಜ್ ಆಗಿ ತಗೊಂಡಿರ್ಬೋದು.
ಹಾಂ, ಕಾಳಜಿ ಇದೆ, ಪ್ಯಾಚಪ್ ಮಾಡ್ಕೋಬೇಕಿತ್ತು ಅನಿಸುತ್ತೆ, ಆ ಕಾರಣಕ್ಕೆ ತಗೊಂಡಿದ್ರು ಅನಿಸುತ್ತೆ.
ಹ್ಮ್ ಹ್ಮ್
ಕರ್ಕೊಂಬಂದು ಅವನ್ನ ಹಲ್ಲೆಯನ್ನು ಮಾಡಿದ್ರು. ಸೊ ಅದನ್ನು ಅವರಲ್ಲಿ ಹೇಳ್ತಾರೆ, ಈ ಇನ್ಸಿಡೆಂಟ್ ಆದಮೇಲೆ ಇವನು ಕರ್ಕೊಂಬಂದಮೇಲೆ ನನಗೆ ಫೋನ್ ಮಾಡಿದರು, ಹಿಂಗೆ ಕರ್ಕೊಂಬಂದಿದ್ದಾರೆ ಅಂತ.
ಹ್ಮ್ ಮಾತು ಬಿಟ್ಟಿದ್ದು. ಹ್ಮ್ ಹ್ಮ್
ಹಿಂಗೆ ನಿನಗೆ ಯಾರು ಮೆಸೇಜ್ ಮಾಡ್ತಾಯಿದ್ದ, ಅದರಲ್ಲೇನೋ ಗೌತಮ್ ಅಂತ ಏನೋ ಚಾಟಲ್ಲಿ ಇತ್ತದು, ಅವ್ನು ಕರ್ಕೊಂಬಂದಿದ್ವಿ, ಬಾ ಹೋಗೋಣ ಅಂತೇಳಿ ಸ್ಟೋನಿ ಬ್ರೂಕ್ನಲ್ಲಿ ಏನು ಇವರೆಲ್ಲ ಕೂತ್ಕೊಂಡು ಪಾರ್ಟಿಯನ್ನು ಮಾಡ್ತಾಯಿದ್ರು ಫ್ರೆಂಡ್ಸು.
ಗೌತಮ್. ಹ್ಮ್ ಹ್ಮ್ ಹ್ಮ್
ಇವ್ರು 4 ಜನ ಬರ್ತಾರೆ, ಅಲ್ಲಿ ಚಿಕ್ಕಣ್ಣ ಕೂಡ ಇರ್ತಾರೆ. ಮತ್ತು ಅವತ್ತು ಚಿಕ್ಕಣ್ಣ ಮಧ್ಯಾಹ್ನ ಊಟಕ್ಕೆ ಕರೆದಿರ್ತಾರೆ, ಅವರು ಊಟ ಮುಗಿಸ್ಕೊಂಡು ಈ ಇನ್ಸಿಡೆಂಟ್ ಚಿಕ್ಕಣ್ಣ ಇವರೆಲ್ಲ ಊಟ ಮಾಡುವಾಗ ಪವನ್ ಬಂದು darshan ಕಿವಿಯಲ್ಲಿ ಹೇಳ್ತಾನೆ.
ಹ್ಮ್ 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 ಹ್ಮ್
ಹೇಳಿದಾಗ ಇನ್ಸಿಡೆಂಟ್ ಆದಾಗ ಸೊ ತಕ್ಷಣ ಇವರು ಆಯಿತು ನೀವು ಹೊರಡಿ ಅಂತೇಳಿ ಸೀದಾ ಪವಿತ್ರ ಗೌಡ ಮನೆ ಕಾರ್ ತೊಗೊಂಬಂದ್ಬಿಡ್ತಾರೆ ಇಬ್ಬರೂ.
ಹ್ಮ್ ಹ್ಮ್ ಹ್ಮ್
ಸೀದಾ ಬಂದು ಪವಿತ್ರಂಗ ಬಾ, ನಿನಗೆ ಯಾರು ಚಾಟ್ ಮಾಡಿದ್ದ ಅವ್ನು ಕರ್ಕೊಂಬಂದಿದ್ವಿ ಅಂತೇಳಿ darshan ಪಕ್ಕದಲ್ಲೇ ಕೂರ್ಸ್ಕೊತಾರೆ, ಕರ್ಕೊಂಬರ್ತಾರೆ, ಶೆಡ್ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇನ್ಸಿಡೆಂಟ್ ಏನಾಯಿತು ಅನ್ನೋದು ನಾವೆಲ್ಲ ನೋಡಿದ್ವಿ.
ಹೌದು, ಇಂಪ್ರೆಸ್ ಮಾಡಕ್ಕೆ
ಹಲ್ಲೆಯನ್ನು ಮಾಡ್ತಾರೆ, ಆವಾಗ ತೋರಿಸ್ತಾರೆ. ಅಷ್ಟರೊಳಗೆ ಆಗಲೇ renukaswamy ಗೆ ಸಾಕಷ್ಟು ಹಲ್ಲೆಯನ್ನು ಮಾಡಿರ್ತಾರೆ. ಅಂದರೆ ಇಷ್ಟೆಲ್ಲ ಇನ್ಸಿಡೆಂಟ್ಗಳಾದರೂ ಈ ಥರ ಈ ಕಡೆ ಮಾತ್ರ ಹೆಂಡ್ತಿ ನೀವು ಊಟ ಮಾಡಿದ್ರ ಮನೆಗೆ ಬರ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ, ಪಾಪ ಆಕೆ ಗಂಡನ ಮೇಲೆ ಕಾಳಜಿಯನ್ನು ತೋರಿಸಿದ್ರೆ ಈತ ತನ್ನ ಪ್ರೇಯಸಿಗೋಸ್ಕರ ಏನೋ ಮಾಡ್ತಿದ್ನ ಅನ್ನೋದು ಇಲ್ಲಿ ಸಾಕಷ್ಟು ಎಲ್ರಿಗೂ.
ಗೊತ್ತೇ ಇಲ್ಲ. ಹ್ಮ್ ಹ್ಮ್ <laughs> ಓಕೆ.